ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಒಂದು ಮಹೀಂದ್ರ ಸ್ಕಾರ್ಪಿಯೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ,
ಹೇಳಿ ಸರ್. ಹೌದು.
ಎಷ್ಟು ಮಾಡಲ್ ಇದು ಗಾಡಿ?
2005.
2005.
ಹಾಂ, 2005.
ಓನರ್ ಎಷ್ಟಾಗಿದ್ದಾರೆ?
ನಾಲ್ಕನೇ ಓನರ್ ಆಗಿದೆ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡೀಲಿ?
ಹಾಂ, ಎಲ್ಲ ಲ್ಯಾಪ್ಸ್ ಇದೆ. ನಾವು ಅವ್ರು ಬೇಕಂತ ಬಂದರೆ ಮಾಡಿಕೊಡ್ತೀವಿ, ಇಲ್ಲಾಂದರೆ ಅವ್ರು ಮಾಡ್ಕೊಂಡು.
ಲ್ಯಾಬ್ಸ್ ಮಾಡಿಸ್ಕೊಡ್ತೀರಾ?
ಹಾಂ, ಬೇಕಾದರೆ ನಾವು ಮಾಡಿಸ್ಕೊಡ್ತೀವಿ, ಇಲ್ಲ ಅವರೇ ಮಾಡಿಸ್ಕೊಂಡ್ರೆ ನೋಡಿ.
ಇಲ್ಲಾಂದ್ರೆ ಅವರೇ ಮಾಡಿಸ್ಕೊಡ್ಬೇಕು.
ಹಾಂ, ಅವರೇ ಮಾಡಿಸ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1,30,000 ಆ ಥರ ಓಡಿದೆ.
1,30,000 ಇದೆಯಾ?
ಹಾಂ, 30,000 ಓಡಿದೆ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಹಾಂ, ಬರ್ತದೆ. Power window, AC system, central locking,
ಹ್ಞೂ ಹಾಂ ಹ್ಞೂ
power steering.
Power steering, AC system ಎಲ್ಲ ಬರ್ತದಲ್ಲ?
ಹಾಂ, AC system ಎಲ್ಲ ಬರ್ತದೆ.
ಟೈರ್ಗಳನ್ನು?
ನಾಲ್ಕು ಟೈರ್ ಒರಿಜಿನಲ್, ಹೊಸ ಟೈರ್ ಹಾಕಿ.
ಹಾಂ, ಇದು ಇಂಜಿನ್ ಎಲ್ಲ ಚೆನ್ನಾಗಿದೆ?
ಇನ್ನೂ ಗ್ಯಾರಂಟಿ ಕೂಡ. ಹಾಂ, ಇಂಜಿನ್ ಎಲ್ಲ ಚೆನ್ನಾಗಿದೆ, ಏನು ಹೇಳಂಗಿಲ್ಲ.
ಪ್ರಾಬ್ಲಮ್ ಏನಿಲ್ಲ ಅಲ್ಲ?
ಏನು?
ಗಾಡೀಲಿ ಏನು ಪ್ರಾಬ್ಲಮ್ ಇಲ್ಲ ಅಲ್ಲ?
ಹಾಂ, ಪ್ರಾಬ್ಲಮ್ ಎಲ್ಲ ಏನಿಲ್ಲ.
7 ಸೀಟರ್ ಅಲ್ವಾ ಇದು?
ಹಾಂ, 7 ಸೀಟರ್.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇತ್ತು ಏನಾಗಿಲ್ಲ ಅಲ್ಲ?
ಹಾಂ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಹಾಂ, ಅತಿಬಲೆ.
ಯಾವುದು?
ಅತಿಬಲೆ, ಅತಿಬಲೆ.
ಅತ್ತಿಬೆಲೆ.
ಹಾಂ, ಅತಿಬಲೆ. ಬಾಡ್ರು
ಜಿಲ್ಲೆ ಯಾವುದು?
ಬಾಡ್ರು ಬಾಡ್ರು.
ನಿಮ್ಮ ಜಿಲ್ಲೆ ಯಾವುದು?
ನಮ್ಗೆ ಇದು ಒಂದು ಆನೇಕಲ್ ಜಿಲ್ಲೆ.
ಆನೇಕಲ್ಲ?
ಆನೇಕಲ್ ತಾಲೂಕು. ಹಾಂ, ಆನೇಕಲ್ ತಾಲೂಕು.
ಹಾಂ,
ಅತಿಬಲೆ ಬಾಡ್ರು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹಾಂ, 1.5 ಲಕ್ಷ ಹೇಳ್ತೀರಿ.
1.5 ಲಕ್ಷ ಹೇಳ್ತಿದ್ದೀರಾ?
ಹಾಂ, 1.5 ಲಕ್ಷ ಹೇಳ್ತೀರಿ. ಅವರು ಸೈಡಿಗೆ ಬಂದರೆ ನೆಗೋಷಿಯೇಟ್ ಮಾಡ್ತೀವಿ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಗಾಡಿದು?
ಬಂದು ಅವ್ರು ನೋಡಲಿ, ಅವ್ರಿಗೆ ಇಷ್ಟ ಆಗಂಗೆ ನಾವು ಮಾಡ್ತೀವಿ.
ಹೌದಾ?
ಹಾಂ,
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯಿತು, ಕೊಡ್ತೀನಿ, ಖಂಡಿತ.
Thank you.
ಆಯಿತು, thanks.